Welcome back to our channel. ಇವತ್ತು ಸಿಂಪಲ್ ಆಗಿರೋ ಸ್ವೀಟು ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಂಬ್ಲಿ, ಆಮೇಲೆ ಲೆಮನ್ ರೈಸ್ ಎಲ್ಲ ಅರ್ಜೆಂಟಾಗಿ ಒಂದೇ ಎಟ್ ಅ ಟೈಮ್ ಮೂರು ಮೂರು ಅಡುಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಬಾಣಲೆ ಇಟ್ಟು ಎಣ್ಣೆ ಹಾಕಿ ಕಡಲೆ ಬೀಜನ ರೆಡಿ ಮಾಡ್ಕೊಬೇಕು. ಇನ್ನೊಂದು ಬಾಣಲಿಗೆ ಶಾವಿಗೆನ ಸಣ್ಣ ಉರಿಲಿ ಇಡಬೇಕು. ಈ ಕಡೆ ಕಡಲೆಕಾಯಿ ಬೀಜ ಫ್ರೈ ಮಾಡ್ತಾ ಇರಬೇಕು, ಆ ಕಡೆ ಸಣ್ಣ ಉರಿಲಿ ಶಾವಿಗೆ ಕೂಡ ಫ್ರೈ ಮಾಡ್ತಾ ಇರಬೇಕು. ಇನ್ನೊಂದು ಕಡೆ ಅಂಬ್ಲಿ ಇಟ್ಟಿದ್ದೀನಿ. ಅಂಬ್ಲಿಗೆ ನೀರು ಮತ್ತು ಕಡಲೆ ಹಿಟ್ಟು, ಸ್ವಲ್ಪ ತುಪ್ಪ, ಉಪ್ಪು ಹಾಕ್ಬಿಟ್ಟು, ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಗಂಟಿಲ್ದಂಗೆ ಕಲಿಸ್ತಾನೆ ಇರಬೇಕು. ಆ ಕಡೆ ಇನ್ನೊಂದು ಒಲೆಯಲ್ಲಿ ಈ ಕಡೆ ಕಡಲೆಕಾಯಿ ಬೀಜನ ಸೀದೋಗ್ದಂಗೆ ಸಣ್ಣ ಉರಿಲಿ ಕ್ರಂಚಿಯಾಗಿ ಬರೋ ತನಕ ಕಾಯ್ತಾ ಇರಬೇಕು. ಮೂರು ಸ್ಟೌವಲ್ಲಿ ಮೂರನ್ನ ಬೇಯಕ್ಕಿಟ್ಟಿದ್ದೀನಿ. ಒಂದರಲ್ಲಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಿದ್ದೀನಿ, ಇನ್ನೊಂದರಲ್ಲಿ ಶಾವಿಗೆ ಇಟ್ಟಿದ್ದೀನಿ, ಇನ್ನೊಂದರಲ್ಲಿ ಅಂಬ್ಲಿ ಇಟ್ಟಿದ್ದೀನಿ. ಈ ಕಡೆ ಚಿತ್ರಾನ್ನಕ್ಕೆ ಕಡಲೆಕಾಯಿ ಜಸ್ಟ್ ಕ್ರಿಸ್ಪಿ ಆದಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಕಾಯಿ, ಕಡಲೆಬೇಳೆ, ಈರುಳ್ಳಿ ಸ್ಲೈಸಾಗಿ ಹೆಚ್ಚಿಬಿಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಸಣ್ಣ ಉರಿಲೇ, ಯಾಕಂದರೆ ಮೂರು ಮೂರು ಇಟ್ಟಿದ್ದೀವಿ, ನಮಗೆ ಕನ್ಫ್ಯೂಸ್ ಆಗಬಾರ್ದು. ಹಾಗಾಗಿ ನಾವು ಸಣ್ಣ ಉರಿಲಿ ಮಾಡಿದ್ರೆ ನಮಗೆ ಬೇಗ ಕೆಲಸ ಆಗುತ್ತೆ. ಈ ಕಡೆ ಸಣ್ಣ ಶಾವಿಗೆನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ತೆಗೆದುಬಿಟ್ಟು ಅರ್ಧ ಲೀಟ್ರ್ ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಈ ಕಡೆ ಟೊಮೊಟೊ ಕೂಡ ಹಾಕಿದ್ದೀನಿ. ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಕಡೆ ಹಾಲು ಇಟ್ಟಿದ್ದೀನಿ. ಈ ಕಡೆ ಅಂಬ್ಲಿ ಕುದೀತಾ ಇದೆ, ಈ ಕಡೆ ಶಾವಿಗೆ ಕೂಡ ಫ್ರೈ ಆಗಿದೆ. ಎಟ್ ಅ ಟೈಮ್ ಮಾಡಬೇಕು ಅಂದರೆ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡಬೇಕಾಗುತ್ತೆ. ಇನ್ನೊಂದು ಕಡೆ ತುಪ್ಪನ ಬಿಸಿಗಿಟ್ಟು ಗೋಡಂಬಿ ದ್ರಾಕ್ಷಿನ ಹೆಚ್ಕೊಬೇಕು. ಈ ಕಡೆ ಅನ್ನಕ್ಕಿಟ್ಟಿದ್ದೆ ಆವಾಗಲೇ, ಫಸ್ಟೆಲ್ಲ ಅನ್ನಕ್ಕಿಟ್ಟಿದ್ನಲ್ಲ, ಅದು 2 ವಿಷಲ್ ಬಂದಾದಮೇಲೆ ಚಿತ್ರಾನ್ನಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಬೆಂದಿರೋ ರೈಸ್ನ ಚಿತ್ರಾನ್ನಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಿಂಪಲ್ಲಾಗಿರೋ ಚಿತ್ರಾನ್ನ ರೆಡಿಯಾಗುತ್ತೆ. ಲೆಮನ್ನ ಸ್ವಲ್ಪ ಹಿಂಡಿಬಿಟ್ರೆ ಅದು ಮಿಸ್ ಆಗಿದೆ, ಲೆಮನ್ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಕಡೆ ಹಾಲು ಕುದೀತಾ ಇತ್ತಲ್ಲ, ರುಚಿಗೆ ತಕ್ಕಷ್ಟು ಸಕ್ಕರೆ, ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ಲ ಗೋಡಂಬಿ ದ್ರಾಕ್ಷಿ ಅದನ್ನು ಹಾಕ್ಬಿಟ್ಟು, ಬೇಯಿಸಿದ್ವಲ್ಲ, ಸಾರಿ ಹುರಿದಿದ್ವಲ್ಲ ಶಾವಿಗೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಸಣ್ಣ ಉರಿಲಿ ಬೇಯೋಕ್ಕಿಡಬೇಕು. ಈ ಕಡೆ ಅಂಬ್ಲಿ ಕೂಡ ಚೆನ್ನಾಗಿ ಕುದ್ದಿದೆ, ಅದನ್ನು ಆಫ್ ಮಾಡಿದ್ದೀನಿ. ಇದು ಪಾಯಸ ತುಂಬ ಚೆನ್ನಾಗಿ ರೆಡಿಯಾಗಿದೆ ನೋಡಿರಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸಿಂಪಲ್ಲಾಗಿ.
ಸಾಲ್ಟಿ ಪಾಯಸ ರೆಡಿ, ಲೆಮನ್ ರೈಸ್ ಕೂಡ ರೆಡಿ, ಅಂಬ್ಲಿ ಕೂಡ ರೆಡಿ. ಅಡುಗೆ ಮನೆ ಕೂಡ ಕ್ಲೀನಾಗಿದೆ ನೋಡಿ. ಪಾತ್ರೆ ಎಲ್ಲ ಬಿದ್ದಿತ್ತಲ್ಲ, ಆ್ಯಟ್ ಎ ಟೈಮ್ ತೊಳ್ಕೊಂಡ್ಬಿಟ್ವಿ. Thank you, bye.